Hi hello welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಬ್ಲೌಸ್ ಹೊಲಿಯೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಸೊ ಮೊದಲಿಗೆ ಇಲ್ಲಿ ಲೈನಿಂಗ್ ಪೀಸ್ ಬೇಕು. ನಾನಿಲ್ಲಿ ಒಂದೂವರೆ ಮೀಟ್ರ್ ಆಗೋಷ್ಟು ಲೈನಿಂಗ್ ಪೀಸ್ನ ತೊಗೊಂಡಿದ್ದೀನಿ. ಹಾಗೆ ಅಳತೆಗೆ ಇಲ್ಲಿ ಜಾಕೆಟ್ ಪೀಸು ಮತ್ತು ಇಲ್ಲಿ ಈ ಬ್ಲೌಸ್ ಪೀಸ್ನ ಹೊಲಿಬೇಕು. ಇದು ಲೈನಿಂಗು, ಇದು ಬ್ಲೌಸ್ ಪೀಸು, ಮತ್ತು ಹಾಗೆ ಸ್ವಲ್ಪ ಟೇಪು, ಸೀಸರು, ಒಂದು ಚಾಕ್ ಪೀಸು ಇಷ್ಟಿದ್ರೆ ಸಾಕು. ಯಾವ ರೀತಿ ಕಟ್ ಮಾಡ್ಬೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಇಲ್ಲಿ ಅಳತೆ ಬ್ಲೌಸ್ನ ತೊಗೊಬೇಕು. ಯಾವಾಗ್ಲೂ ನಾವು ಕಂಕ್ಳು ಕೆಳಗಡೆ ಅಂತ ಹಿಡಿದು ಉಕ್ಸ್ ಹಾಕೊಳ್ಳೋ ಬಟನ್ ತನಕನೂ ಮೆಜರ್ಮೆಂಟ್ ತೊಗೊಬೇಕು. ಸೊ ಯಾವತ್ತಾಗಲಿ ಈ ರೀತಿ ಮೆಜರ್ ಎಕ್ಸ್ಪೆಂಡ್ ಮಾಡಿ ತೊಗೊಬೇಕು ಈ ರೀತಿ. ಸೊ ಈ ರೀತಿ ಇಟ್ಕೊಂಡು ತೊಗೊಂಡ್ರೆ ಮೆಜರ್ಮೆಂಟ್ ಕರೆಕ್ಟಾಗಿ ಗೊತ್ತಾಗಲ್ಲ. ಈ ಹಾರ್ಮೋಲ್ ಕೆಳಗಡೆಯಿಂದ ಹಿಡಿದು ಇಲ್ಲಿ ತನಕ ಆದರೆ ನಮ್ಗೆ ಟೋಟಲ್ ಹನ್ನೊಂದು ಇಂಚು ಬೇಕು. ಸೊ ಹನ್ನೊಂದು ಇಂಚನ್ನ ಇದ್ರಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಹನ್ನೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ರು ಒಂದು ಇಂಚಲ್ಲಿ ಸರಿ ಮಾಡ್ಬೋದು ಅಂತ. ಸೊ ಈ ರೀತಿ ಮೂರು ಭಾಗನೂ ನೀವು ಚೆಕ್ ಮಾಡ್ಕೊಬೇಕು. ಟೋಟಲ್ ಎಲ್ಲ ಕಡೆನೂ ಹನ್ನೆರಡೇ ಇರಬೇಕು. ಒಂದೊಂದ್ಸಲಿ ಹನ್ನೆರಡು ಮೇಲ್ಭಾಗ ಹನ್ನೆರಡು ಇರುತ್ತೆ, ಕೆಳಗಡೆ ಭಾಗ ಹನ್ನೊಂದು ಇರುತ್ತೆ. ಹಾಗಾಗಿ ಒಂದೇ ಮೆಷರ್ಮೆಂಟಲ್ಲಿ ಇರಬೇಕಿದು. ಮತ್ತು ನಮ್ಗೆ ಇವಾಗ ಬ್ಲೌಸ್ ಉದ್ದ ನೋಡ್ಕೊಳ್ಳೋಣ ಎಷ್ಟು ಬೇಕಾಗುತ್ತೆ ಅಂತ. ಸೊ ಬ್ಲೌಸ್ ಉದ್ದನೂ ಅಷ್ಟೇ, ಇಲ್ಲಿ ಸ್ಟಿಚಿಂಗ್ ಜಾಯಿಂಟ್ ಮಾಡಿದಾರಲ್ಲ, ಸೊ ಈ ಭಾಗದಿಂದನೂ ಇವಾಗ ಕೆಳಗಡೆ ಸೊ ಫುಲ್ಲು ಈ ಥರ ಬ್ಲೌಸ್ನ ಹಿಡಿದು ಈ ಥರ ಎಕ್ಸ್ಪೆಂಡ್ ಮಾಡಿನೂ ಸಹ ಇದನ್ನು ಹಂಗೆ ನೋಡಬೇಕು. ಎರಡೂ ಅಷ್ಟೇ, ಮೇಲ್ಗಡೆದು ಮಾತ್ರ ತೊಗೋಬಾರ್ದು, ಎರಡೂ ಬ್ಲೌಸ್ನು ಬ್ಯಾಕ್ ಆ್ಯಂಡ್ ಫ್ರಂಟ್ ಎರಡೂ ತೊಗೊಳ್ಬೇಕು. ಸೊ ಇಲ್ಲಿ ಕಾಣ್ತಾ ಇರ್ಬೋದು ಹದಿನಾಲ್ಕು ಇಂಚು ಬೇಕು ನಮಗೆ, ಮತ್ತು ಉದ್ದಕ್ಕೆ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಬೇಕು, ಅಲ್ಲಿಗೆ ಹದಿನಾರು ಇಂಚನ್ನ ತೊಗೊಬೇಕು. ಸೊ ಟೋಟಲ್ ಇಲ್ಲಿಂದ ಹದಿನಾರು ಇಂಚು ಹದಿನಾರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ನಮಗೆ ಅಗಲ ಎಷ್ಟು ಬೇಕಿತ್ತು, ಹನ್ನೊಂದು ಇಂಚು ಬೇಕಿತ್ತು, ನಾನಿಲ್ಲಿ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಟೋಟಲ್ ಹನ್ನೆರಡು. ಸೊ ಇಲ್ಲೂ ಹನ್ನೆರಡು ಕರೆಕ್ಟ್ ಇದೆ, ಇಲ್ಲೂ ಅಷ್ಟೇ ಫ್ರಂಟು ಬ್ಯಾಕೆಲ್ಲ ನೋಡ್ಕೊಬೇಕು. ಸೊ ಇವಾಗ ಇಲ್ಲಿ ಬಟ್ಟೆನ ಸ್ಟಾರ್ಟಿಂಗ್ ಕಟ್ ಮಾಡ್ಕೊಂಬೇಡಿ, ಜಾಸ್ತಿ ಕಷ್ಟ ಆಗಿಬಿಡುತ್ತೆ. ಸೊ ಹಾಗಾಗಿ ಫಸ್ಟು ಮೆಜರ್ಮೆಂಟ್ ಮಾಡಿಕೊಂಡು ಆಮೇಲೆ ಕಟ್ ಮಾಡಿ. ಒಂದು ಮೀಟ್ರಲ್ಲಿ ಸ್ಟಾರ್ಟಿಂಗ್ ಅವರ ಬಾಡಿ ಅಳತೆ ನೋಡ್ಕೊಂಡು ತೊಗೊಬೇಕು ನಾನು. ಸೊ ಇಲ್ಲಿ ಹದಿನಾರು. ಸೊ ನೀವು ಇಲ್ಲಿ ಕಡೆ ನೋಡ್ಬೋದು, ಇಲ್ಲಿ ಹನ್ನೆರಡು ಇಂಚ್ ಕರೆಕ್ಟಾಗಿದೆ. ಇಲ್ಲಿ ಅದೇ ಇದು ನೋಡಿದ್ರೆ ಈ ರೀತಿ ಹನ್ನೊಂದು ಇಂಚು ಹನ್ನೊಂದುವರೆ ಬರುತ್ತೆ. ಹಾಗಾಗಿ ಅದಕ್ಕೆ ಫಸ್ಟು ಮೇಲೆ ಮತ್ತು ಮಧ್ಯದಲ್ಲಿ ಹಾಗೆ ಕೊನೆ ಭಾಗದಲ್ಲೂ ಅಷ್ಟೇ ನೋಡಿ ತಗೊಳ್ಳಿ.
ಸೊ ಇದನ್ನ ಇವಾಗ ಈ ರೀತಿ ಮರ್ಚ್ಕೊಬೇಕು. ಕಟ್ ಮಾಡ್ಕೊಳ್ಳೋ ಮುಂಚೆನೂ ಅಷ್ಟೇ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸೊ ನಮ್ಗೆ ಹನ್ನೊಂದು ಬೇಕಿತ್ತು, ಇಲ್ಲಿ ನಾನು ಹನ್ನೆರಡು ತೊಗೊಂಡಿದ್ದೀನಿ. ಈ ಕಡೆನೂ ಅಷ್ಟೇ ಹನ್ನೊಂದು ಬೇಕಿತ್ತು, ಹನ್ನೆರಡು ಕರೆಕ್ಟಾಗಿದೆ. ಮತ್ತು ಉದ್ದನೂ ಅಷ್ಟೇ ನಮಗೆ ಹದಿನಾಲ್ಕು ಬೇಕು. ನಾನಿಲ್ಲಿ ಹದ್ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡು ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಇಲ್ಲಿ ಹದಿನಾರು ಇಂಚು. ಸೊ ಇಲ್ಲಿ ಬಟ್ಟೆ ಕಾಣ್ತಾ ಇರ್ಬೋದು, ಕೆಳಗಡೆ ಫೋಲ್ಡಿಂಗ್ ಬಟ್ಟೆ. ಸೊ ಟೋಟಲು ಹದಿನಾರು ಹದಿನಾರು ಇಂಚಸ್ ಸಾಕಿಲ್ಲಿ. ಸೊ ಇವಾಗ ನಾವು ಬಟ್ಟೆನ ಕಟ್ ಮಾಡ್ಕೊಬೇಕು. ಸೊ ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಕೈ ಸ್ಲೀವ್ಸಿಗೆಲ್ಲ ಬಟ್ಟೆ ಸೇವ್ ಆಗುತ್ತೆ. ಸೊ ಈ ಥರ ಫೋಲ್ಡಿಂಗ್ ಇರಬೇಕು. ಫಸ್ಟು ಫ್ರಂಟ್ ಪಾರ್ಟ್ನ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಫ್ರಂಟ್ ಪಾರ್ಟ್ನ ಮಾರ್ಕ್ ಮಾಡ್ಕೊಬೇಕು ಅಂತಂದರೆ ಬ್ಲೌಸ್ನ ಫಸ್ಟು ಈ ರೀತಿ ಫ್ರಂಟ್ ಪಾರ್ಟ್ನ ಕರೆಕ್ಟಾಗಿ ಇಟ್ಕೊಬೇಕು. ಸೊ ಅಲ್ಲಿಂದ ಮೇಲೆ ಜಾಯಿಂಟ್ ಮಾಡಿರೋದ್ರಿಂದ ಕೆಳಗಡೆ ಬಟನ್ಸ್ ಹಾಕೋ ತನಕನೂ ಕರೆಕ್ಟಾಗಿ ಮೆಷರ್ಮೆಂಟ್ ತೊಗೊಬೇಕು. ಸೊ ಫುಲ್ಲು ತೊಗೊಂಡ್ರೆ ಸೆವೆನ್ ಬರುತ್ತೆ. ನಾವು ಅದು ಎಲ್ಲಿಗೆ ಕ್ರಾಸ್ ಶೇಪ್ ಬಂದಿರುತ್ತೆ ನೋಡಿ, ಅಲ್ಲಿಗೆ ತೊಗೊಬೇಕು. ಆರೂವರೆ ಆದರೆ ಸಾಕು. ಮತ್ತು ಇಲ್ಲಿ ನಾನು ಮೇಲ್ಗಡೆ ನೆಕ್ ಪಾರ್ಟ್ನ ಮೆಷರ್ ಮಾಡ್ತಾ ಇದ್ದೀನಿ. ಸೊ ಎರಡೂವರೆ ಆದರೆ ಸಾಕು ನಾನು ಹೊಲಿತಿರೋ ಬ್ಲೌಸಿಗೆ. ಮೇಯ್ನು ನೀವು ಇದನ್ನು ನೆಕ್ ಪಾರ್ಟ್ನ ಕರೆಕ್ಟಾಗಿ ಇಡಬೇಕು, ಇಲ್ಲ ಅಂತಂದರೆ ಬ್ಲೌಸು ಲೂಸಾಗಿ ಬೀಳೋ ಚಾನ್ಸಸ್ ಎಲ್ಲ ಇರುತ್ತೆ. ಕೆಲವೊಬ್ರಿಗೆ ಟೈಟಾಗಿ ಅಲ್ಲೇ ಸ್ಟಿಫ್ ಆಗೋ ಥರ ಇರುತ್ತೆ. ಹಾಗಾಗಿ ನೆಕ್ ಪಾರ್ಟ್ನ ನೋಡ್ಕೊಂಡಿರಬೇಕು. ಕೆಲವೊಬ್ರಿಗೆ ಎರಡೂವರೆ, ಎರಡು ಕಾಲು ಈ ರೀತಿ ಎಲ್ಲ ಇರುತ್ತೆ. ಹಾಗಾಗಿ ನಾನು ಹೊಲಿತಿರೋ ಬ್ಲೌಸಿಗೆ ಎರಡೂವರೆ ಇಟ್ಟರೆ ಸಾಕು. ಅದಾದಮೇಲೆ ನಾನಿಲ್ಲಿ ಫ್ರಂಟಿಗೆ ಇಲ್ಲಿ ಆರೂವರೆ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಶೋಲ್ಡರ್ ಹತ್ರ ನಾನು ಬ್ಲೌಸಲ್ಲಿ ಎರಡೂವರೆ ಇತ್ತು, ನಾನಿಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಮೂರುವರೆ. ಹಾಗೆ ಆರ್ಮಲ್ ಶೇಪ್ ಕೆಳಗಡೆನೂ ಅಷ್ಟೇ ನಾನಿಲ್ಲಿ ಏಳು ತೊಗೊಂಡಿದ್ದೀನಿ. ಸೊ ಇಲ್ಲಿ ಫಸ್ಟ್ ಮಾರ್ಕ್ ಮಾಡಿರೋ ಹತ್ರ ಆರೂವರೆ, ಅಲ್ಲಿ ಏಳು ತೊಗೊಂಡಿದ್ದೀನಿ. ಸೊ ಅರ್ಧ ಇಂಚು ಹೆಚ್ಚು ಕಮ್ಮಿ. ಮತ್ತು ನಾನಿಲ್ಲಿ ಒಂದೊಂದು ಇಂಚಿಗೂ ಒಂದೂವರೆ ಇಂಚಿಗೂ ಮಾರ್ಕ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಫ್ರಂಟ್ ಪಾರ್ಟಿಗೆ ಫುಲ್ ಕಟ್ ಮಾಡಬೇಕು, ಬ್ಯಾಕ್ ಪಾರ್ಟಿಗೆ ಸೊ ಸೆಕೆಂಡ್ ಲೈನಿಗೆ ಕಟ್ ಮಾಡಬೇಕು. ಫ್ರಂಟು ಅಷ್ಟೇ, ಇದು ಮಾರ್ಕೂ ಅಷ್ಟೇ ತುಂಬ ಚೆನ್ನಾಗಿ ಶೇಪ್ ಹಾಕ್ಕೊಬೇಕು. ಶೇಪ್ ಕೆಟ್ಟೋಯ್ತು ಅಂತಂದರೆ ಬ್ಲೌಸ್ ಕೆಟ್ಟೋದಂಗೆನೇ ಅರ್ಥ. ಹಾಗಾಗಿ ಫಸ್ಟು ಎಲ್ಲರೂ ಪೇಪರ್ ಕಟ್ಟಿಂಗ್ ಮಾಡಿಕೊಂಡು ಆಮೇಲೆ ಈ ಥರ ಕಟ್ಟಿಂಗ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಕಲಿಬೇಕಾದ್ರೆ ಎಲ್ಲ ಫಸ್ಟು ನಮ್ಗೆ ಪೇಪರ್ ಕಟ್ಟಿಂಗಲ್ಲೇ ಮಾಡಿಸಿದ್ದು. ಹಾಗೆ ನಾನಿಲ್ಲಿ ಬೆಲ್ಟ್ನ ರೆಡಿ ಮಾಡ್ಕೊತಿದ್ದೀನಿ. ಸೊ ಬ್ಲೌಸ್ನ ಕೆಳಗಡೆ ಪಾರ್ಟಲ್ಲಿ ಇರುತ್ತಲ್ಲ, ಸೊ ಹಾಗಾಗಿ ನಾನು ಇಲ್ಲಿ ಫಸ್ಟು ಫೋರ್ ತೊಗೊಂಡೆ, ಹಾಗೆ ಲಾಸ್ಟಲ್ಲಿ ತ್ರೀ ತೊಗೊಂಡೆ. ಯಾಕಂತಂದರೆ ನಾ ತುಂಬ ದಿನ ಆಯಿತು ಹೊಲಿಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಎಷ್ಟು ಹೆಚ್ಚು ಕಮ್ಮಿ ಮಾಡಿದ್ರು ನಮಗೆ ಒಂದು ಇಂಚು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡ್ರೆ ಬ್ಲೌಸು ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ. ನಾವೆಲ್ಲೇ ಮಿಸ್ ಮಾಡಿದ್ರು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಮಾಡಿ ಹೊಲ್ದಾಕಿದ್ರು ಕರೆಕ್ಟ್ ಫಿನಿಶಿಂಗ್ ಬರುತ್ತೆ. ಸೊ ಹಾಗಾಗಿ ಹೊಲಿಬೇಕಾದ್ರೆ ಎಲ್ಲರೂ ಒಂದು ಅರ್ಧ ಇಂಚು ಒಂದು ಇಂಚಾದರೂ ಎಕ್ಸ್ಟ್ರಾ ತೊಗೊಳ್ಳಿ. ನಾನಿಲ್ಲಿ ಫೋರು ಮತ್ತು ಎಂಡಲ್ಲಿ ತ್ರೀ ತೊಗೊಂಡಿದ್ದೀನಿ. ಸೊ ತ್ರೀ ತೊಗೊಂಡು ಅದನ್ನು ಕರೆಕ್ಟಾಗಿ ಮಾರ್ಕ್ ಮಾಡಿ ನಾವು ಮೇಲ್ಗಡೆ ಪಾರ್ಟ್ನ ಮಾತ್ರ ಕಟ್ ಮಾಡ್ಕೊಬೇಕು. ಸೊ ನಾಲ್ಕು ಬಟ್ಟೆ ಸೇರಿ ಕಟ್ ಮಾಡಿದ್ರೆ ಬಟ್ಟೆ ವೇಸ್ಟ್ ಆಗುತ್ತೆ. ಅದಾದ ನಂತರ ನೀವು ಇಲ್ಲಿ ಬಟ್ಟೆನೇ ಅಳತೆ ಬಟ್ಟೆನೇ ನೀವು ಡೈರೆಕ್ಟಾಗಿ ಮೆಷರ್ ಮಾಡ್ಕೋಬೋದು. ಮತ್ತು ಇಲ್ಲಿ ನಾನು ಕಂಕ್ಲಿಂದ ಬೆಲ್ಟಿಗೆ ಆರು ಬೇಕಾಗುತ್ತೆ. ಸೊ ನಾನು ಆರು ಇಂಚನ್ನು ಸಹ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಉಕ್ಸ್ ಪಾರ್ಟಿಂದ ಬೆಲ್ಟ್ ಪಾರ್ಟಿಗೂ ಅಷ್ಟೇ ಫೋರ್ ಇಂಚಸ್ ಆದರೆ ಸಾಕು. ಇಲ್ಲಿ ಫೈವ್ ಇದೆ. ಸೊ ಇವಾಗ ಇದನ್ನು ಏನು ಮಾಡಬೇಕು ಅಂದರೆ ಫಸ್ಟು ಬೆಲ್ಟ್ ಪಾರ್ಟ್ನ ಕಟ್ ಮಾಡಿಕೊಂಡು ಅದಾದಮೇಲೆ ಅದೇ ಶೇಪಿಗೆ ನಾವು ಮತ್ತೆ ಕೂಡಿಸ್ಬೇಕು. ಒಂದು ಇಂಚ್ ಆಗಷ್ಟು ಮತ್ತೆ ಕಟ್ ಮಾಡಬೇಕು. ಸೊ ಯಾಕಂತಂದರೆ ನಾನು ಉದ್ದದಲ್ಲಿ ಎರಡು ಇಂಚು ಆ ಥರ ಜಾಸ್ತಿ ತೊಗೊಂಡಿರೋದ್ರಿಂದ ಸ್ವಲ್ಪ ಅದು ವೇರಿಯೇಷನ್ಸ್ ಬರುತ್ತೆ, ಅದಕ್ಕೆ ಹೇಳ್ತಾ ಇರೋದು. ಅವ ನೋಡಿಕೊಂಡು ಕಟ್ ಮಾಡ್ಕೊಬೇಕು ನಮಗೆ ಎಷ್ಟು ಬೇಕು ಅದನ್ನು. ಸೊ ಕಟ್ ಮಾಡ್ಬೇಕಾದ್ರೆ ಅಷ್ಟೇ ಮರ್ತೂ ಫೋರ್ ಪಾರ್ಟ್ಸ್ ಕಟ್ ಮಾಡಿದ್ರೆ ಬ್ಲೌಸ್ ಪೀಸ್ ಹಾಳಾಗುತ್ತೆ, ಇನ್ನೇನಾಗಲ್ಲ. ಹಾಗಾಗಿ ನೋಡಿಕೊಂಡು ಫಸ್ಟು ಮೇಲ್ಗಡೆ ಎರಡು ಪೀಸಸ್ನ ಮಾತ್ರ ಕಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಕಟ್ ಮಾಡ್ಕೊಂಡ ನಂತರ ಅದನ್ನು ನೀವು ಮತ್ತೆ ಇನ್ನು ಈ ಥರದ್ದು ಇನ್ನೂ ಟೂ ಪೀಸಸ್ನ ರೆಡಿ ಮಾಡ್ಕೊಬೇಕು. ಸೊ ಎರಡು ಪೀಸ್ ಲೈನಿಂಗ್ ಹಾಕಿದ್ರು ಇನ್ನು ಫೋರ್ ಪೀಸ್ ಇದನ್ನ ಹಾಕಿದ್ರೆ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ ಚೆನ್ನಾಗಿ. ಈ ಕಂಕ್ಳು ಕೆಳಗಡೆ ಬರುತ್ತಲ್ಲ, ಸೊ ಆ ಪಾರ್ಟ್ಸ್ ಕೈ ತೋಳು ಪಾರ್ಟ್ಸ್ ಏನಿರುತ್ತೆ ಸೊ ಅದು ಫೋರ್ನು ಸಹ ಕಟ್ ಮಾಡ್ಕೋಬೋದು. ಸೊ ಫ್ರಂಟಿಗೂ ಸೇಮ್ ಇರುತ್ತೆ, ಬ್ಯಾಕಿಗೂ ಸೇಮ್ ಇರುತ್ತೆ. ಸೊ ಅರ್ಧ ಇಂಚಸ್ಸಲ್ಲಿ ಸ್ವಲ್ಪ ಡಿಫ್ರೆಂಟ್ ಬರುತ್ತೆ. ಯಾಕಂತಂದರೆ ನಾನು ಹೇಳಿಲ್ವ, ಫಸ್ಟ್ ಪಾರ್ಟಿಗೆ ಫಸ್ಟ್ ಮಾರ್ಕ್ ಮಾಡಿರೋದಕ್ಕೆ ಫೋರು ಕಟ್ ಮಾಡ್ಕೊಬೇಕು. ಮೇಲ್ಗಡೆ ಪೀಸಸ್ಗೆ ಮಾತ್ರ ನಾನು ಇಲ್ಲಿ ಮೇಲ್ಗಡೆ ಪೀಸ್ ಮಾತ್ರ ಕಟ್ ಮಾಡ್ತಿದ್ದೀನಿ, ಎರಡೇ ಎರಡು ಎರಡು ಪೀಸ್ನ ಮಾತ್ರ. ಸೊ ಅದನ್ನು ಅರ್ಧ ಇಂಚಲ್ಲಿ ಡಿಫ್ರೆನ್ಸ್ ಇವಾಗ ಗೊತ್ತಾಗ್ತೈತೆ. ಇದು ಅಷ್ಟೇ ಫೋರ್ ಫೋರ್ ಪೀಸಸ್ನ ಕಟ್ ಮಾಡಬೇಡಿ, ಟೂ ಪೀಸಸ್ ಮಾತ್ರ ಕಟ್ ಮಾಡ್ಕೊಬೇಕು. ಸೊ ಒಂದು ಸ್ಟಾರ್ಟಿಂಗಲ್ಲೆಲ್ಲ ನಾವು ಮರೆತು ಈ ರೀತಿ ಕಟ್ ಮಾಡಿ ತುಂಬಾ ಬ್ಲೌಸ್ ಪೀಸ್ನೆಲ್ಲ ಹಾಳು ಮಾಡಿದ್ದೀವಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ಇವಾಗ ಇವಾಗ ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಸೊ ಅದನ್ನು ಕಟ್ ಮಾಡಿಕೊಂಡು ಸಪ್ರೇಟ್ ಇಟ್ಕೊಳ್ಳಿ. ಹಾಗೆ ಫುಲ್ಲು ಕಟ್ ಮಾಡಬೇಡಿ, ಅದು ಸ್ವಲ್ಪ ಪೀಸ್ ಉಳಿಯೋದ್ರಿಂದ ಬ್ಲೌಸಿಗೆ ಉಕ್ಸಾಕ ಪಾರ್ಟ್ಸಿಗೆ ಬಟ್ಟೆ ಯೂಸ್ ಆಗುತ್ತೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಪೀಸಸ್ನ ಉಳಿಸಿ. ಇವಾಗ ನೀವು ನೋಡಬಹುದು ನನಗೆ ಫೋರ್ ಬೇಕು, ಇಲ್ಲಿ five point six five point ಇದೆ, ಫೈವ್ ಪಾಯಿಂಟ್ ಇದೆ. ಸೊ ಹಾಗಾಗಿ ನಾನು ಫೋರಿಗೆ ಮಾರ್ಕ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಶೇಪ್ ಬರೋ ತನಕನೂ ಸ್ವಲ್ಪ ಕಟ್ ಮಾಡ್ಕೊಬೇಕು, ಆವಾಗ ಶೇಪ್ ಇನ್ನೂ ಚೆನ್ನಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗ್ ಸ್ವಲ್ಪ ಕಲಿಯೋಕ್ಕೆ ಕಷ್ಟ ಆಗುತ್ತೆ. ಆಮೇಲೆ ಕಲ್ತ ಮೇಲೂ ಅಷ್ಟೇ ನಿಮಗೆ ಒಂದು ಬ್ಲೌಸ್ ಹೊಲಿತೀನಿ ಅನ್ನೋ ಧೈರ್ಯ ಬಂತು ಅಂದರೆ ಆ ಬ್ಲೌಸು ಹೆಂಗೆ ಹಾಳಾದ್ರೂ ಹೆಂಗೆ ಬೇಕೋ ಹಂಗೆ ಕಟ್ ಮಾಡಿ ಕರೆಕ್ಟಾಗಿ ಒಂದು ಒಳ್ಳೆ ಫಿಟ್ಟಿಂಗ್ ಕೊಡ್ಬೋದು. ಸೊ ಮೇಯ್ನು ಏನಂತ ಅಂತಂದರೆ ಚೆನ್ನಾಗಿ ಕಲ್ತ್ಕೊಬೇಕು. ಸೊ ಒಂದು ವರ್ಷ ಅಲ್ಲ ಎರಡು ವರ್ಷ ಆಗಲಿ ಎಷ್ಟೇ ವರ್ಷ ಬಿಟ್ರೂ ಅದು ಮರಿಬಾರ್ದು ಕೆಲಸನ. ಸೊ ಹಾಗಾಗಿ ನಾನು ತುಂಬ ದಿನ ಗ್ಯಾಪ್ ಆದ್ರೂ ಎಲ್ಲ ನೆನ್ಪಿಟ್ಕೊಂಡಿದ್ದೀನಿ. ಅದಕ್ಕೆ ಕಟ್ ಮಾಡ್ಬೇಕಾದ್ರೆ ಒಂದು ಇಂಚು ಎರಡು ಇಂಚು ಈ ಥರ ಜಾಸ್ತಿ ತೊಗೊಂಡು ಕಟ್ ಮಾಡ್ತಿರೋದು. ಸೊ ಇಲ್ಲಿ ಬ್ಲೌಸಿಗೆ ಸ್ವಲ್ಪ ಫಿಟ್ಟಿಂಗ್ ಮಾಡಬೇಕು. ಸೊ ತ್ರೀ ಸೈಡು, ಕೆಲವೊಬ್ಬರು ದಪ್ಪ ಇರೋರಿಗೆ ಫೋರ್ ಸೈಡ್ ಮಾಡಬೇಕು. ಇಲ್ಲಿ ನಾನು ಹೊಲಿಯೋ ಹೊಲಿತಿರೋ ಬ್ಲೌಸಿಗೆ ತ್ರೀ ಸೈಡ್ ಮಾಡಿದ್ರೆ ಸಾಕು.
ಇಲ್ಲಿ ಒಂದೊಂದು ಇಂಚಿಗೆ ಇಲ್ಲ ಒಂದೂವರೆ ಇಂಚಿಗೆ ಈ ರೀತಿ ಇಟ್ಕೊಂಡು ನಾನು ಫಿಟ್ಟಿಂಗ್ ತೊಗೊತಿದ್ದೀನಿ. ಸೊ ಈ ಥರದ್ದೆಲ್ಲ ಫುಲ್ ಡೀಟೇಲ್ಸ್ ಬೇಕು ಅಂತಂದರೆ ನಾನು ಇನ್ನೊಂದು ವೀಡಿಯೋ ಮಾಡ್ತೀನಿ. ಇದು ಸದ್ಯಕ್ಕೆ ಅಂತ ನಾನು ಮಾಡಿದ್ದು. ಹಾಗೆ ಇಲ್ಲ ಅಂತಂದರೆ ನೀವು ಬ್ಲೌಸ್ ಪೀಸ್ನ ಅಳತೆನೇ ಇಟ್ಕೊಂಡು ತೊಗೋಬೋದು. ಯಾವ ರೀತಿ ಅಳತೆ ಬೇಕು, ಎಷ್ಟುದ್ದ ಅವರು ಬೇರೆಯವ್ರು ಸ್ಟಿಚ್ ಮಾಡಿದ್ದಾರೆ ಅದೇ ಅಳತೆಗೆ ಬೇಕು ಅಂತಂದರೆ ನೀವು ಡೈರೆಕ್ಟು ಬ್ಲೌಸ್ ಪೀಸ್ನ ಇಕ್ಕೋಬೋದು. ಸೊ ಇದನ್ನೆಲ್ಲ ನಾನು ಆರಾಮಾಗಿ ಸ್ಟಿಚ್ ಮಾಡ್ತೀನಿ. ಸೊ ಹಾಗಾಗಿ ವೀಡಿಯೋಗೋಸ್ಕರ ನಾನು ಮಾರ್ಕ್ ಮಾಡ್ತಿದ್ದೀನಿ, ಇಲ್ಲ ಅಂದರೆ ನಾನೇ ಅಂದಾಜಾಗಿ ಒಂದು ಲೆಕ್ಕದಲ್ಲಿ ಹಿಡಿತಾ ಇದ್ದೆ. ಸೊ ಇವಾಗ ಎರಡಕ್ಕೂ ಒಂದು ಹೊತ್ಕೊಂಡು ಕುತ್ಕೊಂಡ್ರೆ ಟೈಮ್ ಆಗುತ್ತೆ. ಸೊ ಈ ಥರ ಪೇಸ್ಟ್ ಮಾಡೋದ್ರಿಂದ ಬೇಗನೆ ಆಗುತ್ತೆ ಅಂದ್ಬಿಟ್ಟು ಮತ್ತು ನಾವು ಅದ್ರ ಮೇಲೆ ಸ್ವಲ್ಪ ಮಾರ್ಕ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಕಾಣುತ್ತೆ. ಇವೆರಡು ರೆಡಿ ಆಯಿತು. ಸೊ ಬೆಲ್ಟು ಸಹ ರೆಡಿ ಆಯಿತು. ಇವಾಗ ಬ್ಯಾಕ್ ಪಾರ್ಟ್ನ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ. ಬ್ಯಾಕ್ ಪಾರ್ಟ್ ತುಂಬಾ ಈಸಿ, ಇದೇನಷ್ಟು ಕಷ್ಟ ಅಂತ ಕೊಡಲ್ಲ. ಸೊ ಪೀಸಸ್ಸು ನಾಲ್ಕು ನಾಲ್ಕೇ ಆಗಿರ್ಬೋದು, ಎರಡೇ ಆಗಿರ್ಬೋದು, ಕೆಳಗಡೆ ಕರೆಕ್ಟಾಗಿ ತಗೊಳ್ಳಿ. ಒಂದು ಪೀಸ್ ಉದ್ದ ಒಂದು ಪೀಸ್ ಮೋಟ ಬಂತು ಅಂದರೆ ಲಾಸ್ಟಲ್ಲಿ ಅಳತೆ ಕೆಟ್ಟೋಗ್ಬಿಡುತ್ತೆ. ಮತ್ತು ನಾನು ಯಾವಾಗಲೂ ಹೊಲಿಬೇಕಾದ್ರೂ ಅಷ್ಟೇ, ನಾನು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಲ್ಲ, ಅಳತೆ ಬ್ಲೌಸ್ನ ಡೈರೆಕ್ಟಾಗಿ ಅಲ್ಲಿಗೆ ಇಟ್ಕೊಂಡು ಹಾಗೆ ಕಟ್ ಮಾಡ್ಕೊತೀನಿ. ಸೊ ಈ ರೀತಿ ನೀವು ಅಳತೆ ಮಾರ್ಕ್ ಮಾಡಬೇಕು. ಸ್ವಲ್ಪ ಅಳತೆ ಮಾಡಬೇಕಾದ್ರೆ ಸ್ವಲ್ಪ ಮೇಲೆ ಮಾಡ್ಕೊಳ್ಳಿ, ಯಾಕಂತಂದರೆ ಕೆಳಗಡೆ ಸ್ಟಿಚಿಂಗಿಗೆ ಫೋಲ್ಡಿಂಗಿಗೆ ಸೊ ಸ್ವಲ್ಪ ಹೋಗ್ತಾ ಇರುತ್ತೆ. ಇಲ್ಲೂ ಅಷ್ಟೇ. ಸೊ ಮೇಲ್ಗಡೆ ಒಂದು ಮೂರು ಇಂಚ್ ತೊಗೊಂಡ್ರೆ ಕೆಳಗಡೆ ಎರಡೂವರೆ ಇಂಚು, ಇಲ್ಲ ಮೇಲ್ಗಡೆ ಮೂರು ಇಂಚ್ ತೊಗೊಂಡ್ರೆ ಅರ್ಧ ಸ್ವಲ್ಪ ಡಿಫ್ರೆಂಟಾಗಿದ್ದರೆ ಕರೆಕ್ಟಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ತುಂಬ ಈ ಸ್ವಲ್ಪ ನನಗೆ ಮರ್ತೋಗ್ಬಿಟ್ಟಿತ್ತು ಇದು ಎಷ್ಟು ತೊಗೊಬೇಕು ಅಂತ ಅಂದ್ಬಿಟ್ಟು. ಹಂಗೋ ಹಿಂಗೋ ನೆನ್ಪು ಮಾಡಿಕೊಂಡು ಮೂರು ನಾಲ್ಕು ಮಾರ್ಕ್ಗಳು ಮಾಡಿಕೊಂಡು ಯಾವುದೋ ಒಂದು ಫೈನಲ್ಲಾಗಿ ಬಂದೆ. ಇವಾಗ ಮಾರ್ಕ್ ಮಾಡಿ ಇದನ್ನು ಕಟ್ ಮಾಡ್ಕೊಬೇಕು. ಸೊ ಈ ಬ ಉಳ್ದಿರೋ ಪೀಸ್ ಇರುತ್ತೆ ನೋಡಿ ಇವಾಗ. ಸೊ ಆ ಪೀಸ್ನ ನೀವು ನೆಕ್ಸ್ಟು ಬ್ಲೌಸಿಗೆ ಅಥವಾ ಉಕ್ಸಿನ ಪಟ್ಟಿಗೆ ಅದು ಯೂಸ್ ಆಗುತ್ತೆ ಫೋಲ್ಡಿಂಗಲ್ಲಿ. ಸೊ ಅದು ಸ್ವಲ್ಪ ಬಟ್ಟೆ ಗಟ್ ಕಾಟನ್ ಬಟ್ಟೆ ಅಲ್ವಾ, ಸ್ವಲ್ಪ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಅದೇ ಲೈನಿಂಗ್ ಬಟ್ಟೆ ಎಲ್ಲ ಹಾಕೋಕೆ ಹೋದರೆ ತೆಳುವಿರೋ ಲೈನಿಂಗ್ ಬಟ್ಟೆ ಅದು ಚೆನ್ನಾಗಿ ಅನಿಸಲ್ಲ. ಸೊ ಹಾಗಾಗಿ ಈ ಪೀಸಸ್ನ ಎತ್ತಿಕೊಳ್ಳಿ, ಬೇಕಾಗುತ್ತೆ. ಇವಾಗ ನೀವು ನೋಡ್ಬೋದು ಬ್ಯಾಕ್ ಪಾರ್ಟು ಸಹ ರೆಡಿ ಆಯಿತು. ಯಾವ ರೀತಿ ಕಟ್ಟಿಂಗ್ ಬಂದಿದೆ ಅಂತ ಅಂದ್ಬಿಟ್ಟು ನೋಡ್ಬೋದು. ಶೇಪ್ ತುಂಬಾ ಇಂಪಾರ್ಟೆಂಟು. ಎಲ್ಲೂ ಸಹ ನಾನು ತೆಗ್ದಿಲ್ಲ ಶೇಪ್ನ, ತುಂಬ ಚೆನ್ನಾಗಿ ಆ ಶೇಪ್ ಒಂದು ಕಲ್ತ್ಕೊಂಡಿದ್ದೀನಿ. ಇವಾಗ ಅದೆಲ್ಲ ಆಯಿತು. ಇವಾಗ ಕೈ ತೋಳು ಕಟ್ ಮಾಡ್ಕೊಬೇಕು. ಸೊ ಈ ಬ್ಲೌಸು ನಾನು ಆಲ್ಮೋಸ್ಟ್ ಎಲ್ಲ ಹೊಲಿತಾನೆ ಇರ್ತೀನಿ. ಈ ಬ್ಲೌಸಿಗೆ ನಾನೇನು ಯಾವ ರೀತಿ ಎಷ್ಟು ತೊಗೊಬೇಕು ಅಂತ ಏನು ಇದನ್ನು ಮಾಡಲಿಲ್ಲ, ಆ ಒಂದು ಅಂದಾಜು ಮೇಲೆ. ಯಾಕಂತಂದರೆ ಈ ಬ್ಲೌಸ್ ಹಾಕೊಳ್ಳೋರಿಗೆ ಅವರು ಫುಲ್ ಹೇಳಿದರು, ಎಷ್ಟು ಕೈ ತೋಳು ಫುಲ್ ಆಗುತ್ತೋ ಅಷ್ಟು ಇಟ್ಬಿಡು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಇಲ್ಲಿ ಎಷ್ಟು ಬ್ಲೌಸ್ ಪೀಸ್ ಉಳಿಯುತ್ತೆ ನೋಡಿ, ಅದು ಮಾರ್ಕ್ ಪೀಸಸ್ಸಲ್ಲೇ ನಾನು ಜಾಸ್ತಿ ತೊಗೊಂಡು ಕಟ್ ಮಾಡಿದ್ದೀನಿ. ನಾನಿಲ್ಲಿ ಒಂದೂವರೆ ಮೀಟ್ರ್ ಆಗೋಷ್ಟು ತೊಗೊಂಬಂದಿದ್ದೆ, ಅವ್ರಿಗೆ ಒಂದು ಕಾಲು ಮೀಟ್ರ್ ಆಗಿದ್ದರೂ ಸಾಕಾಗಿರೋದು. ನಾನು ಸ್ವಲ್ಪ ವಿಡಿಯೋ ಮಾಡಬೇಕಲ್ವ, ಮತ್ತು ಎಲ್ಲಾದರೂ ನಾನು ವಿಡಿಯೋ ಮಾಡ್ಬೇಕಾದ್ರೆ ಸ್ವಲ್ಪ ಮಿಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದೂವರೆ ತೊಗೊಂಡಿದ್ದೀನಿ. ಸೊ ಅದ್ರ ಮ್ಯಾಚಿಂಗ್ ಕಲರೂ the thread ತೊಗೊಂಡಿದ್ದೀನಿ. ಸೊ ಏನಾಗಲ್ಲ, ಐವತ್ತು ರೂಪಾಯಿ ಫುಲ್ ಆಗುತ್ತೆ.
ಲೈನಿಂಗ್ ಬಟ್ಟೆ ಮತ್ತು ದಾರ ಇಷ್ಟಕ್ಕೆ ಐವತ್ತು ರೂಪಾಯಿ ಆಗುತ್ತೆ. ನೀವು ಆಲ್ಮೋಸ್ಟು ಒಂದು ತ್ರೀ ಫಿಫ್ಟಿ ತೊಗೊಂಡ್ರು ಮನೆ ಹತ್ರ ಹೊಲಿಬೇಕಾದ್ರೆ ಫಿಫ್ಟಿ ರುಪೀಸ್ ಮೆಟೀರಿಯಲ್ಸ್ಗೆ ಹೋದ್ರೂ ತ್ರೀ ಹಂಡ್ರೆಡ್ ರುಪೀಸ್ ನಿಮ್ಗೆ ಸೇವಿಂಗ್ಸ್ ಆಗುತ್ತೆ. ಒನ್ ಡೇ ಕೂಲಿ ಎಲ್ಲೂ ಹೋಗಿ ಮಾಡೋಷ್ಟಿರಲ್ಲ, ಮನೇಲಿ ಮನೇಲೇ ಆರಾಮಾಗಿ ನೀವು ಮನಿನ ಅರ್ನ್ ಮಾಡ್ಬೋದು. ಸೊ ಹಾಗಾಗಿ ಫ್ರೀ ಟೈಮಲ್ಲಿ ಇದ್ದಾಗ ಈ ಥರ ಟೈಲರಿಂಗ್ ಕ್ಲಾಸ್ನ ಕಲ್ತ್ಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ನಾನು ಅಷ್ಟೇ, ನನಗೆ ಯಾವ ಕೆಲಸ ಅಂತ ಇದು ಕೆಲಸ ಅದು ಕೆಲಸ ಅಂತ ಏನಿಲ್ಲ, ಯಾವ ಕೆಲಸ ಸಿಕ್ಕಿದ್ರೂ ಅಷ್ಟೇ ಫ್ರೀ ಟೈಮಲ್ಲಿದ್ದಾಗ ಕಲ್ತ್ಕೊತೀನಿ. ಯಾಕಂತಂದರೆ ಸಮಯ ಅಂತ ಅಂದಾಗ ಅದೇ ನಮಗೆ ಯೂಸ್ ಆಗೋದು. ಸೊ ಹಾಗಾಗಿ ನಾನು ಈ ಥರ ಹೊಲಿಯೋದ್ರಿಂದ ಕೆಲವಷ್ಟು ಜನ ಸ್ಲೀವ್ಸ್ ಹಾಕಕ್ಕೆ ಕೊಡ್ಬೋದು, ಇನ್ನೊಂದು ಕೊಡ್ಬೋದು, ಆ ಥರದ್ದೆಲ್ಲ ನಿಮಗೆ ಡೈಲಿ ಒಂದೊಂದೇ ಒಂದು ಒಂದೇ ಸಲ ಇದ್ರಲ್ಲಿ ಯಾರೂ ಬಿಸ್ನೆಸ್ಸಲ್ಲಿ ಒಂದೇ ಸಲ ಮೇಲೆ ಹೋಗೋಕ್ಕಾಗಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ನೀವು ಯಾವ ರೀತಿ ಹೊಲ್ದು ಕಸ್ಟಮರ್ನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೊತೀರೋ ಅದ್ರ ಮೇಲೆ ನಿಮಗೆ ಅರ್ನಿಂಗ್ಸು ಸಹ ಆಗುತ್ತೆ. ನಾನು ಕೆಲ್ಸಕ್ಕೆ ಹೋಗೋ ಕಾರಣದಿಂದ ನಾನು ಯಾರ್ದು ಬೇರೆ ಬಟ್ಟೆ ಎಲ್ಲ ಇಸ್ಕೊತಾ ಇಲ್ಲ. ಮುಂದೆ ಫ್ರೀ ಟೈಮಲ್ಲಿ ಹೊಲಿಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ಇದು ಸದ್ಯಕ್ಕೆ ನಮ್ಮನೆ ಅಕ್ಕಪಕ್ಕದಲ್ಲಿರೋ ನಮ್ಮನೆಯವ್ರದ್ದು ಈ ಥರದ್ದೆಲ್ಲ ಕೊಟ್ಟರೆ ಹೊಲ್ಕೊಡ್ತೀನಿ. ಸೊ ಈ ಟೈಲರಿಂಗ್ ಕಲ್ತಾದ್ಮೇಲೆ ಅದರಿಂದ ಸರ್ಟಿಫಿಕೇಟು ಕೊಡ್ತಾರೆ, ತುಂಬಾ ಯೂಸ್ ಆಗುತ್ತೆ. ಫ್ರೀಯಾಗಿ ಕಲ್ತಿರೋರ್ಗಂತೂ ತುಂಬಾ ಯೂಸು. ಯಾಕಂತಂದರೆ ನಾವು ಲೈನಿಂಗಿಗೆ ಥ್ರೆಡ್ಡಿಗೆ ಅಷ್ಟೇ ದುಡ್ಡು ಕೊಟ್ಟಿರೋದು, ಕಲಿಯೋಕ್ಕೆ ಯಾವುದೇ ರೀತಿ ದುಡ್ಡು ಕೊಟ್ಟಿರಲಿಲ್ಲ. ಫ್ರೀಯಾಗೂ ಸಹ ನಮಗೆ ಸರ್ಟಿಫಿಕೇಟ್ ಎಲ್ಲ ಕೊಟ್ಟರು. ಇದಕ್ಕೆ ಲೋನ್ ಎಲ್ಲ ಅಪ್ಲೈ ಮಾಡ್ಬೋದು, ಓನ್ ಬೋಟಿಕ್ಸ್ ಎಲ್ಲ ಇಡ್ಬೋದು. ನೀವು ಏನು ಪಾರ್ಲರು ಏನೋ ಒಂದು ಮಾಡ್ತೀರಂದ್ರೂ ಈ ಸರ್ಟಿಫಿಕೇಟ್ ನಿಮಗೆಲ್ಲ ತುಂಬಾ ಯೂಸ್ ಆಗುತ್ತೆ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ಈ ಥರ ಫ್ರೀ ಇದ್ದಾಗ ನಮಗೂ ಹೇಳಿ ಅಂತ ಅಂದ್ಬಿಟ್ಟು. ನಾನು ಅವ್ರನ್ನ ವಿಚಾರಿಸ್ದೆ, ಸದ್ಯಕ್ಕೆ ಯಾವುದೇ ಆ ಥರ ಸ್ಕೀಮ್ಗಳಿಲ್ಲ, ಇದ್ದಾಗ ನಾನೇ ಹೇಳ್ತೀನಿ ಅಂತ. ಸೊ ಅವರು ಆ ರೀತಿ ಇದ್ದಾಗ ಅಂತ ಇನ್ಫಾರ್ಮೇಷನ್ ಕೊಟ್ಟಾಗ ನಾನು ನಿಮಗೆ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಅದಕ್ಕಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಾನು ಹಾಕೋ ವೀಡಿಯೋಸ್ ಎಲ್ಲ ನೋಡ್ಕೊ ನೋಡಿ. ಇವಾಗ ನಾನು ಸ್ಲೀವ್ಸ್ ಎಲ್ಲನೂ ಸಹ ಕಟ್ ಮಾಡಿಕೊಂಡೆ. ಹಾಗೆ ಇದು ನಾನು ಆವಾಗಲೇ ಹೇಳ್ದಂಗೆ ಬೆಲ್ಟ್ ಎರಡು ಮಾತ್ರ ಕಟ್ ಮಾಡ್ಕೊಂಡಿದ್ದಿದ್ದು. ಸೊ ಇಲ್ಲಿ ನಾನು ಬೆಲ್ಟಿಗೆ ಇಲ್ಲಿ ಫೋರ್ ಪೀಸಸ್ ಬೇಕು, ಹಾಗಾಗಿ ಇಲ್ಲಿ ಫೋರ್ ಕಟ್ ಮಾಡ್ಕೊತಿದ್ದೀನಿ. ತುಂಬ ಸಿಂಪಲ್ಲಾಗಿ ಹೊಲಿಬೋದು. ಸೊ ಹೊಲಿಯೋ ಮೆಥಡು ಈಸಿಯಾಗಿರಬೇಕು. ಹಾಗಾಗಿ ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಯೂಟ್ಯೂಬಲ್ಲಿ ನೋಡ್ತಾ ನೋಡ್ತಾನೆ ನೀವು ಕಲಿಬೋದು. ಫಸ್ಟ್ ಪೇಪರ್ ಕಟ್ಟಿಂಗ್ ಮಾಡೋದು ಕಲ್ತ್ಕೊಂಡ್ರೆ ಆಟೋಮೆಟಿಕ್ಲಿ ನೀವೇ ಒಂದು ಬ್ಲೌಸು ನಿಮ್ಮದು ನೀವು ಸ್ಟಿಫ್ ಹೊಲ್ಕೊತೀರಾ ಅಂತಂದ್ರೂ ಬೇರೆಯವ್ರಿಗೂ ಅಷ್ಟೇ ತುಂಬಾ ಈಸಿಯಾಗಿ ಹೊಲ್ಕೊಡ್ಬೋದು. ಏನು ದೊಡ್ಡ ಕೆಲಸ ಇಲ್ಲ, ಅದು ಕಲಿಬೇಕು ಇಂಟ್ರೆಸ್ಟಿಂದ. ಸೊ ನಾನಿಲ್ಲಿ ಬ್ಲೌಸ್ ಪೀಸ್ನ ಕೆಳಗಡೆ ಹಾಕಿದ್ದೀನಿ, ಹಾಗೆ ಲೈನಿಂಗ್ ಪೀಸ್ನ ಕಟ್ಟಿಂಗ್ ಮಾಡಿರೋಂಥ ಪಾರ್ಟ್ಸ್ಗಳನ್ನೆಲ್ಲನೂ ಇದ್ರ ಮೇಲೆ ಹಾಕೊತಿದ್ದೀನಿ. ಸೊ ಈ ಫ್ರೆಷರ್ಸ್ಗಳಿಗೆ ತುಂಬಾ ಇದು ಯೂಸ್ಫುಲ್ ಅನಿಸುತ್ತೆ. ಯಾಕಂತಂದರೆ ಬಟ್ಟೆಗಳೆಲ್ಲೂ ವೇಸ್ಟ್ ಆಗಲ್ಲ. ಒಂದು ಅಂದಾಜು ಮೇಲೆ ಕಟ್ ಮಾಡಿಕೊಂಡ್ರೆ ಒಂದೊಂದು ಪಾರ್ಟ್ಸ್ಗಳಿಗೆ ಬಟ್ಟೆ ತುಂಬಾ ಸಾಲ್ಟೇಜ್ ಆಗುತ್ತೆ. ನಾನು ಹಾಗಾಗಿ ನಾನು ಅವತ್ತಿಂದನೂ ಅಷ್ಟೇ ಇದೇ ರೀತಿ ಕಟ್ ಮಾಡಿ ಎಲ್ಲ ಪಾರ್ಟ್ಸ್ಗಳನ್ನ ಜೋಡಿಸ್ಕೊಂಡು ಎಲ್ಲೂ ಅಷ್ಟೇ ಸ್ವಲ್ಪನೂ ಪೀಸಸ್ನ ವೇಸ್ಟ್ ಮಾಡಲ್ಲ. ಮಿಕ್ಕಿರೋ ಪೀಸಸ್ಸಲ್ಲೂ ಅಷ್ಟೇ ಲಾಸ್ಟಲ್ಲಿ ಅದೇ ಬ್ಲೌಸಿಗೆ ಅದೇ ಕಲರಲ್ಲೇ ಪೈಪಿಂಗ್ ಎಲ್ಲ ಮಾಡ್ಬೋದು. ಹಾಗಾಗಿ ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ಸಲ ತೆಗೆದು ಹಾಕು ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು.
ಈ ರೀತಿ ಮಾಡಿಕೊಂಡ್ರೆ ಬಟ್ಟೆ ತುಂಬಾ ಸೇವ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಲ್ಲ. ಸೊ ಬೆಲ್ಟಿಗೂ ಅಷ್ಟೇ ಎಲ್ಲ ಮ್ಯಾಚಿಂಗ್ ಆಗುತ್ತೆ. ಸೊ ಫೈನಲಿ ಎಲ್ಲದಕ್ಕೂ ಸರಿ ಹೋಯಿತು. ಸ್ವಲ್ಪ ಕೈ ಸ್ಲೀವ್ಸಿಗೆ ಸ್ವಲ್ಪ ಬಟ್ಟೆ ನಾನು ಈ ಕಡೆನೇ ಬಿಟ್ಟೆ, ಯಾಕಂತಂದರೆ ನಾನು ಜಾಸ್ತಿ ಕಟ್ ಮಾಡಿದ್ದೀನಿ ಹಾಗಾಗಿ. ಹಾಗೆ ಮತ್ತು ಇಲ್ಲಿ ಗುಂಡ್ಪಿನ್ ಸಹಾಯದಿಂದ ನೀವು ಗುಂಡ್ಪಿನ್ನ ಎಲ್ಲ ಕಡೆ ಅದಕ್ಕೆ ಹಾಕ್ಕೊಂಡು ಆಮೇಲೆ ಕಟ್ ಮಾಡಬೇಕು. ಯಾಕಂತಂದರೆ ಆವಾಗ ಬಟ್ಟೆನ ಎಲ್ಲೂ ಜರುಗಲ್ಲ. ಕೆಲವೊಂದು ಬ್ಲೌಸ್ ಪೀಸು ತುಂಬಾ ಜಾರುತ್ತೆ. ಹಾಗಾಗಿ ಈ ರೀತಿ ಗುಂಡ್ಪಿನ್ನ ನೀವು ಹಾಕ್ಕೊಂಬಿಟ್ಟು ನೀಟಾಗಿ ಕಟ್ ಮಾಡ್ಕೊಬೋದು. ಕಟ್ ಮಾಡಿ ಫೋಲ್ಡ್ ಮಾಡಿ ಇಕ್ಕೊಂಬಿಟ್ಟು ಮತ್ತು ನೀವು ಯಾವಾಗ ಹೊಲಿತೀರೋ ಒಂದೊಂದೇ ತಕ್ಕೊಂಡು ಹೊಲಿಬೋದು. ಸೊ ನಾನು ಆಲ್ರೆಡಿ ಕಟ್ ಮಾಡಿ ಬ್ಲೌಸ್ನೆಲ್ಲ ಹೊಲ್ದಿದ್ದೀನಿ. ಸೊ ಬ್ಲೌಸ್ ಯಾವ ರೀತಿ ಹೊಲಿಯೋದು ಅಂತ ಅಂದ್ಬಿಟ್ಟು ನಾನು ಕಟ್ ಮಾಡಿರೋ ಪೀಸಸ್ಸಲ್ಲೇ ಅದು ನೆಕ್ಸ್ಟು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಅದಕ್ಕಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಹೊಲ್ದಿದ್ದೀನಿ ಅಂತ ಅಂದ್ಬಿಟ್ಟು. ಪೈಪಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಹಾಗಾಗಿ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.